ಮಾತೃಭೋಜನ ಪರಿಭಾಷೆ ಸನಾತನ ಸಂಸ್ಕೃತಿಯ ವೈಶಿಷ್ಟ: ಚುಂಚಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿ. ಮಾತೃಭೋಜನ ಎಂಬುದು ಎಲ್ಲರಿಗೂ ಸಾಮರಸ್ಯ ಮೂಡಿಸುವ ಕಾರ್ಯಕ್ರಮ. ನೂತನ ಪರಿಭಾಷೆಯಲ್ಲಿ ಮೂಡಿಬಂದ ಸನಾತನ ಸಂಸ್ಕೃತಿಯ ವಿಶಿಷ್ಟ ಕಾರ್ಯಕ್ರಮ ಎಂದು ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿ ಹೇಳಿದರು.
ವೈಸ್ ಚಾನ್ಸಲರ್ ಮಾತನಾಡಿದ್ದಾರೆ, ಮಂತ್ರಿಗಳು ಮಾತನಾಡಿದ್ದಾರೆ, ಮೇಡಮ್ ಮಾತನಾಡೋರಿದ್ದಾರೆ. E S Chakravarthy is going to talk to you all in length if you wish, and still so many programs are due with which our children are going to enact their talent and they are going to perform on the dais. ಮಾತೃಭೋಜನ ಒಂದು ಸಾಮರಸ್ಯವನ್ನು ಏರ್ಪಡಿಸ್ತಕ್ಕಂಥ ಒಂದು ಕಾರ್ಯಕ್ರಮವೂ ಕೂಡ ಆಗಿದೆ. ಇವತ್ತು ಸಮಾಜದಲ್ಲಿ ನಾನಾ ಹೆಸರಿನಲ್ಲಿ ಭೇದ ಭಾವಗಳು, ಸಾಮರಸ್ಯ ಹೋಗ್ತಾ ಇರ್ತಕ್ಕಂಥ ಗಳಿಗೆಯಲ್ಲಿ ಮಕ್ಕಳಿಗೆ ಪ್ರಸಾದವನ್ನು ಕೊಡುವ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಇವತ್ತು ಒಬ್ಬಳ ತಾಯಿ, ನಾನು ವೈಸ್ ಚಾನ್ಸಲರ್ ಅವರು ಮಾತನಾಡಬೇಕಾದ್ರೆ ನಿಮ್ಗಿಬ್ಬರು ತಾಯಿ ಅಂತ ಹೇಳಿದ್ರಲ್ಲ, ದೇವಕಿ ಮತ್ತು ಯಶೋಧರೆ ಅಂತ. So rightly said the teachers are second mothers, but I thought that our parent, those who have brought the food, cooking for other children also, I thought that you are going to tell that they are the second mothers for our children. So nevertheless,
ತಾಲೂಕಿನ ಬಿಜಿನಗರದ ಪಾಂಚಜನ್ಯದಲ್ಲಿ ಬಿಜಿಎಸ್ ಮಾಡೆಲ್ ಪಬ್ಲಿಕ್ ಸ್ಕೂಲ್ ಹಾಗೂ ಪಿಯು ಕಾಲೇಜು ಆಯೋಜಿಸಿದ್ದ ಮಾತೃಭೋಜನ ಮತ್ತು ಕಾಲೇಜು ವಾರ್ಷಿಕೋತ್ಸವ 2024 ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ವಿಜ್ಞಾನ ತಂತ್ರಜ್ಞಾನದ ಆಧುನಿಕ ಜಗತ್ತು ವೇಗವಾಗಿ ಸಾಗುತ್ತಿದ್ದರೂ ನಮ್ಮ ದೇಶವು ಸಂಸ್ಕೃತಿ ಸಂಸ್ಕಾರಗಳನ್ನು ಮೈಗೂಡಿಸಿಕೊಂಡು ಮಾದರಿಯಾಗಿ ಸಾಗುತ್ತಿದೆ. ತಾಯಿಯ ಕೈತುತ್ತು ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಯ ಸಂಕೇತವಾಗಿದೆ ಹಾಗೂ ಮಕ್ಕಳಿಗೆ ಮೊದಲನೆಯ ತಾಯಿ ಪೋಷಕರಾಗಿದ್ದು ಎರಡನೆಯ ತಾಯಿ ಶಿಕ್ಷಕರಾಗಿರುತ್ತಾರೆ ಎಂದು ಅವರು ನುಡಿದರು.
observing the title which is there on the backdrop, that Udisha. ನಮ್ಮ ವೈಸ್ ಚಾನ್ಸಲರ್ ಕೂಡ ಅದರ ಅರ್ಥವನ್ನು ಹೇಳಿದರು. ಉಷಾಕಾಲದಲ್ಲಿ ಸೂರ್ಯ ಉದಯಕ್ಕೂ ಮುಂಚೆ ಪ್ರಭಾತ ಸೂರ್ಯನ ಮೊದಲ ಕಿರಣ ಬರುತ್ತಲ್ಲ, ಉಷಾ ಕಿರಣ ಅಂದ್ಬಿಟ್ಟು ಅದಕ್ಕೆ ಇನ್ನೊಂದು ಹೆಸರನ್ನು ಕೊಟ್ಟಿದ್ದಾರೆ ಉದಿಶಾ.
ಮುಖ್ಯ ಅತಿಥಿಯಾಗಿ ಆಗಮಿಸಿದ ಕೇಂದ್ರ ಸರ್ಕಾರದ ಬೃಹತ್ ಕೈಗಾರಿಕೆ ಮತ್ತು ಇಂಧನ ಖಾತೆ ಸಚಿವ ಕಿಶನ್ ಪಾಲ್ ಗುರ್ಜಾರ್ ಮಾತನಾಡಿ, ನಾನು ಈ ದಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವುದು ನನಗೆ ತುಂಬಾ ಸಂತೋಷವಾಗಿದೆ. ಈ ಕಾರ್ಯಕ್ರಮಕ್ಕೆ ಭಾಗವಹಿಸುವುದರಿಂದ ಮಾನ್ಯ ಶ್ರೀ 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 ನಿರ್ಮಲಾನಂದ ಮಹಾಸ್ವಾಮಿ ಅವರ ದರ್ಶನ ಪಡೆದು ಪುನೀತನಾಗಿದ್ದೇನೆ. ಸಂಸ್ಥಾನ ಶ್ರೀ ಆದಿಚುಂಚನಗಿರಿ ಮಠದ ಆಶ್ರಯದಲ್ಲಿ ಸದ್ಗುರು ಸಾನ್ನಿಧ್ಯದ ಸಂಸ್ಕಾರದಿಂದ ಕಲಿಯುವ ಶಿಕ್ಷಣ ದೇಶದ ಪ್ರಗತಿಗೆ ಪೂರಕವಾಗಿದ್ದು, ಮಾತೃಭೋಜನದಂತಹ ವಿಶಿಷ್ಟ ಕಾರ್ಯಕ್ರಮದಿಂದ ಅದು ಸಾಬೀತಾಗಿದೆ ಎಂದರು.
इस संस्था के द्वारा कर्नाटक के ना अनेकों स्थानों पर बच्चों को शिक्षा देने का, संस्कार देने का और उनके स्वास्थ्य की देखभाल के लिए हॉस्पिटल भी ये संस्था चलाती है। बहुत अच्छा काम संस्था कर रही है।
ವೇದಿಕೆಯಲ್ಲಿದ್ದ ಹಿರಿಯ ಚಲನಚಿತ್ರ ನಟ ಪದ್ಮ ವಸಂತಿ ಮಾತನಾಡಿ, ಶ್ರೀಕೃಷ್ಣ ಪರಮಾತ್ಮನಂತೆ ಇಲ್ಲಿನ ವಿದ್ಯಾರ್ಥಿಗಳಿಗೂ ಹೆತ್ತ ಮಾತೆ ಹಾಗೂ ಕಲಿಸುವ ಗುರುಮಾತೆ ಎಂಬ ಇಬ್ಬರು ತಾಯಂದಿರು. ನನಗೂ ಕೂಡ ಇಲ್ಲಿ ಸೇರಿರುವ ಎಲ್ಲ ಮಾತೆಯರು ನೀಡಿದ ಕೈತುತ್ತು ಗುರು ಸಾನ್ನಿಧ್ಯದಲ್ಲಿ ನನ್ನ ಜನ್ಮವನ್ನ ಪಾವನಗೊಳಿಸಿದೆ ಎಂದರು. ನಂತರ ಆದಿಚುಂಚನಗಿರಿ ವಿಶ್ವವಿದ್ಯಾಲಯದ ಉಪಕುಲಪತಿ ಡಾಕ್ಟರ್ ಎಂಎ ಶೇಖರ್, ಮಾನವಿಕ ಮತ್ತು ಸಮಾಜ ವಿಜ್ಞಾನಿಗಳು ವಿಭಾಗದ ಡೀನ್ ಡಾಕ್ಟರ್ ಎಟಿ ಶ್ರೀರಾಮು, ಆಡಳಿತ ಮತ್ತು ಶಿಕ್ಷಣ ಸಲಹೆಗಾರ ಡಾಕ್ಟರ್ ಇಎಸ್ ಚಕ್ರವರ್ತಿ ಸಮಾರಂಭವನ್ನ ಕುರಿತು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ರಾಸಾಯನಿಕ ಮತ್ತು ರಸಗೊಬ್ಬರ ಖಾತೆಯ ಕೇಂದ್ರ ಸಚಿವ ಭಗವಂತ ಖೂಬಾ, ರಾಜ್ಯ ಬಿಜೆಪಿ ಮುಖಂಡರಾದ ಆನಂದ ಗುರುಮೂರ್ತಿ, ಮಂಡ್ಯದ ಬಿಜೆಪಿ ಮುಖಂಡ ಡಾಕ್ಟರ್ ಸದಾನಂದ್, ವಿಕಾಸ್ ಶುಕ್ಲಾ, ಡಾಕ್ಟರ್ ಎನ್ಎಸ್ ರಾಮೇಗೌಡ, ಸಾಂಸ್ಥಿಕ ಕಾಲೇಜುಗಳ ಪ್ರಾಂಶುಪಾಲರುಗಳು, ಬಿಜೆಎಸ್ ಮಾಡೆಲ್ ಪಬ್ಲಿಕ್ ಶಾಲೆಯ ಪ್ರಾಂಶುಪಾಲ ವಿ ಪುಟ್ಟಸ್ವಾಮಿ, ಪಿಯು ಕಾಲೇಜಿನ ಪ್ರಾಂಶುಪಾಲೆ ಟಿಎನ್ ಶಿಲ್ಪಾ, ಪಾಂಚಜನ್ಯದ ಸಂಯೋಜಕರು, ಅಧ್ಯಾಪಕ ವರ್ಗದವರು ಭಾಗವಹಿಸಿದ್ರು.
ಚಿತ್ರಗಳಲ್ಲಿ ಆದಿಚುಂಚನಗಿರಿ ಕ್ಷೇತ್ರದ ಮಹಿಮೆ ಅಂತ ಒಂದು ಸಿನಿಮಾ, ಆ ಸಿನಿಮಾಲು ಗುರುಗಳ ತಾಯಿಯಾಗೆ ಪಾತ್ರ ಮಾಡಿದ್ದೀನಿ. ಅದು ನನಗೆ ತುಂಬಾ ತುಂಬಾ ಸಂತೋಷದ ವಿಚಾರ. ಇವತ್ತು ನಾನು ಈ ಪ್ರೋಗ್ರಾಮ್ಗೆ ಬಂದಿರೋದು ನನಗೆ ಡಬಲ್ ಸಂತೋಷ ತರ್ತಾ ಇದೆ. ಆ ಚಿತ್ರದಲ್ಲೂ ಅಮ್ಮನ ಪಾತ್ರ ಮಾಡಿ, ಇಲ್ಲೂ ನಾನು ಒಂದು ಮಾತೃಭೋಜನದ ಒಂದು ಫಂಕ್ಷನ್ಗೆ ಒಂದು ಚೀಫ್ ಗೆಸ್ಟ್ ಆಗಿ ನಿಮ್ಮೆಲ್ಲರ ಜೊತೆ ನಾನು ಈ ಸಮಾರಂಭನ ಭಾಗವಹಿಸೋ ಒಂದು ಅವಕಾಶ, ಈ ಸುದಿನ. ಎಲ್ಲದಕ್ಕಿಂತ ಹೆಚ್ಚಾಗಿ ಗುರುಗಳ ಜೊತೆ ಕೂತು ಆ ಪ್ರಸಾದನ ಸೇವಿಸೋ ಒಂದು ಭಾಗ್ಯ ನನಗೆ ಸಿಕ್ಕಿದೆ. ನಿಜವಾಗ್ಲೂ ಇದು ನನಗೆ ತುಂಬ ಸ್ಪೆಷಲ್ ದಿನ ಇವತ್ತಿನ ದಿನ.